ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪಾಠ ಹತ್ತು, ವಿಜ್ಞಾನ, ಚಲನೆ ಮತ್ತು ದೂರಗಳ ಅಳತೆ, ಆರನೇ ತರಗತಿ. ಚಲನೆ ಮತ್ತು ದೂರಗಳ ಅಳತೆ ಕ್ವಶನ್ ಆನ್ಸರ್ ಅಂದರೆ ಪ್ರಶ್ನೋತ್ತರಗಳ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಅಭ್ಯಾಸದ ಪ್ರಶ್ನೋತ್ತರಗಳು. ನೆಲ, ನೀರು ಮತ್ತು ಗಾಳಿಯಲ್ಲಿನ ಸಾರಿಗೆಯ ವಿಧಗಳಿಗೆ ತಲಾ ಎರಡು ಉದಾಹರಣೆಗಳನ್ನು ನೀಡಿ. ನೆಲ ಅಂದರೆ ಬಸ್ಸು, ರೈಲು, ನೀರು ಅಂದರೆ ಹಡಗು, ದೋಣಿ, ಗಾಳಿ ಅಂದರೆ ವಿಮಾನ, ಹೆಲಿಕಾಪ್ಟರ್. ಇನ್ನು ಬಿಟ್ಟ ಸ್ಥಳಗಳನ್ನು ತುಂಬಿ ಅಂದಿದ್ದಾರೆ. ಒಂದು ಮೀಟರ್ ಎಂದರೆ ನೂರು ಸೆಂಟಿಮೀಟರ್, ಐದು ಕಿಲೋಮೀಟರ್ ಎಂದರೆ ಐದು ಸಾವಿರ ಮೀಟರ್. ಒಯೋಲಿಯನ್ ಮಗುವಿನ ಚಲನೆಯು ಆವರ್ತಕ ಚಲನೆ. ಹೊಲಿಗೆ ಯಂತ್ರದ ಸೂಚಿಯ ಚಲನೆ ಆವರ್ತಕ ಚಲನೆ. ಇನ್ನು ಬೈಸಿಕಲ್ನ ಚಕ್ರದ ಚಲನೆ ವೃತ್ತೀಯ ಚಲನೆ. ಇನ್ನು ಥರ್ಡ್ ಒನ್, ಉದ್ದದ ಆದರ್ಶಮಾನವನ್ನಾಗಿ ಒಂದು ರೂಪ ಅಥವಾ ಒಂದು ಪಾದದ ಹೆಜ್ಜೆಯನ್ನು ಬಳಸಲು ಸಾಧ್ಯವಿಲ್ಲ. ಏಕೆ ಒಂದು ಆದರ್ಶದ ಮಾನವನ್ನಾಗಿ ಒಂದು ದಾಪು ಅಥವಾ ಒಂದು ಪಾದದ ಹೆಜ್ಜೆಯನ್ನು ಬಳಸಲು ಸಾಧ್ಯವಿಲ್ಲ? ಏಕೆಂದರೆ ಪ್ರತಿಯೊಬ್ಬರ ದೇಹದ ಅಂಗಗಳು ಗಾತ್ರದಲ್ಲಿ ಕೊಂಚ ವ್ಯತ್ಯಾಸವನ್ನು ಹೊಂದಿರುತ್ತವೆ. ಇದರಿಂದ ನಿಖರವಾದ ಅಳತೆ ಸಿಗುವುದಿಲ್ಲ. ಈ ಕೆಳಗಿನ ಉದ್ದೇಶಗಳು ಅವುಗಳ ಪರಿಮಾಣದ ಏರಿಕೆಯ ಕ್ರಮದಲ್ಲಿ ಜೋಡಿಸಿ. ಒಂದು ಮೀಟರ್ ಅಂದರೆ ಒಂದು ಮಿಲಿಮೀಟರ್, ಒಂದು ಸಿ ಒಂದು ಸೆಂಟಿಮೀಟರ್ ಅಂದರೆ ಒಂದು ಪೆಂಟಿಮೀಟರ್. ಹಾಗೆ ಒಂದು ಕಿಲೋಮೀಟರ್ ಅಂದರೆ ಒಂದು ಮೀಟರ್, ಒಂದು ಮಿಲಿಮೀಟರ್ ಅಂದರೆ ಒಂದು ಕಿಲೋಮೀಟರ್ ಏರಿಕೆ ಕ್ರಮ. ಐದನೇದು, ಒಬ್ಬ ವ್ಯಕ್ತಿಯ ಎತ್ತರ ಒಂದು ಪಾಯಿಂಟ್ ಅರವತ್ತೈದು, ಇದನ್ನು ಸೆಂಟಿಮೀಟರ್ ಮತ್ತು ಮಿಲಿಮೀಟರ್ಗಳಲ್ಲಿ ವ್ಯಕ್ತಪಡಿಸಿ ಅಂದರೆ ಒಂದೂರ ಅರವತ್ತೈದು ಮೀಟರ್ ಅಂದರೆ ಒಂದು ಸಾವಿರದ ಅರವತ್ತೈದು ಸೆಂಟಿಮೀಟರ್. ಇದನ್ನು ಮಿಲಿಮೀಟರ್ಗಳಲ್ಲಿ ವ್ಯಕ್ತಪಡಿಸಿದರೆ ಹತ್ತು ಸಾವಿರದ ಆರುನೂರ ಐವತ್ತು ಮಿಲಿಮೀಟರ್ ಆಗುತ್ತದೆ. ವ್ಯಕ್ತಿಯ ಎತ್ತರ ಹತ್ತು ಸಾವಿರದ ಆರುನೂರ ಐವತ್ತು ಮಿಲಿಮೀಟರ್ ಅಥವಾ ಒಂದು ಸಾವಿರದ ಅರವತ್ತೈದು ಮಿಲಿಮೀಟರ್ ಇರುತ್ತದೆ. ರಾಧಾಳ ಮನೆ ಮತ್ತು ಅವಳ ಶಾಲೆಯಿಂದ ನಡುವಿನ ಅಂತರ ಅಂತರ ಮೂರು ಸಾವಿರದ ಎರಡುನೂರ ಐವತ್ತು ಮೀಟರ್. ಈ ಅಂತರವನ್ನು ಕಿಲೋಮೀಟರ್ಗಳಲ್ಲಿ ವ್ಯಕ್ತಪಡಿಸಿ. ಮೂರು ಸಾವಿರದ ಎರಡುನೂರ ಐವತ್ತು ಮೀಟರ್ ಅಂದರೆ ಮೂ three point twenty five kilometre. ರಾಧಾಳ ಮನೆ ಮತ್ತು ಅವಳ ಶಾಲೆಯ ನಡುವಿನ ಅಂತರ three point twenty five kilometre. ಇನ್ನು ಒಂದು ಹೆಣಿಗೆ ಸೂಜಿಯ ಉದ್ದವನ್ನು ಎಳೆಯುವಾಗ ಸ್ಕೇಲ್ನ ಒಂದು ಬದಿಯ ಅಳತೆ ತ್ರೀ ಪಾಯಿಂಟ್ ಜೀರೋ ಸೆಂಟಿಮೀಟರ್ ಮತ್ತು ಇನ್ನೊಂದು ಬದಿಯ ಅಳತೆ thirty three point one centimetre ಆದರೆ ಹಾಗಾದರೆ ಸೂಜಿಯ ಉದ್ದವೆಷ್ಟು? ಸೂಜಿಯ ಉದ್ದ equal to three point zero centimetre plus thirty one point one centimetre equal to thirty six point one centimetre. ಬೈಸಿಕಲ್ನ ಚಲನೆ ಮತ್ತು ಸ್ವಿಚ್ ಆನ್ ಮಾಡಿ ಸೀಲಿಂಗ್ ಫ್ಯಾನ್ಗಳ ನಡುವೆ ಇರುವ ಸಾಮ್ಯತೆ ಮತ್ತು ಭಿನ್ನತೆಗಳನ್ನು ಬರೆಯಿರಿ. ಸಾಮ್ಯತೆ ಎರಡು ವೃತ್ತೀಯ ಚಲನೆಗಳು, ಭಿನ್ನತೆ ಬೈಸಿಕಲ್ ಚಲಿಸುತ್ತಿರುತ್ತದೆ, ಆದರೆ ಸ್ವಿಚ್ ಆನ್ ಮಾಡಿದರೆ ಸೀಲಿಂಗ್ ಫ್ಯಾನ್ ಚಲಿಸುವುದಿಲ್ಲ.
ಅಂತರವನ್ನು ಅಳೆಯಲು ರಬ್ಬರ್ನಂಥ ಸ್ಥಿತಿಸ್ಥಾಪಕ ವಸ್ತುವನ್ನು ಅಳತೆ ಪಟ್ಟಿಯಂತೆ ಬಳಸಲು ನೀವು ಏಕೆ ಬಯಸುವುದಿಲ್ಲ? ಅಂಥ ಟೇಪನ್ನು ಬಳಸಿ ಅಳೆದುದನ್ನು ಇತರರಿಗೆ ಹೇಳುವಾಗ ನೀವು ಎದುರಿಸುವ ಸಮಸ್ಯೆಗಳ್ಯಾವುವು? ರಬ್ಬರ್ಗೆ ಸ್ಥಿತಿಸ್ಥಾಪಕ ಗುಣ ಇರುತ್ತದೆ, ಅಂದರೆ ಇದು ಹಿಗ್ಗುತ್ತದೆ. ಈ ಕಾರಣದಿಂದ ಇಂಥ ಟೇಪನ್ನು ನಾವು ಬಯಸುವುದಿಲ್ಲ, ಅಂದರೆ ಬಳಸುವುದಿಲ್ಲ. ಇತರರಿಗೆ ನಾವು ಹೇಳುವಾಗ ನಿಖರವಾದ ಅಳತೆ ಸಿಗುವುದಿಲ್ಲ, ಆದ್ದರಿಂದ ಅಳತೆ ಪಟ್ಟಿಯಂತೆ ಬಳಸಲು ಸಾಧ್ಯವಾಗುವುದಿಲ್ಲ. ಕೊನೆಯದಾಗಿ ಆವರ್ತಕ ಚಲನೆಗೆ ಎರಡು ಉದಾಹರಣೆಗಳನ್ನು ನೀಡಿ ಎಂದಿದ್ದಾರೆ. ಲೋಲಕದ ಚಲನೆ ಮತ್ತು ಉಯ್ಯಾಲೆ ಉಯ್ಯಾಲೆಯಲ್ಲಿನ ಮಗುವಿನ ಚಲನೆ, ಇವು ಆವರ್ತಕ ಚಲನೆ ಎರಡು ಉದಾಹರಣೆಗಳು. ಇಲ್ಲಿಗೆ ಇವತ್ತಿನ ಒಂದು ಚಲನೆ ಮತ್ತು ದೂರಗಳ ಅಳತೆಯ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಮುಕ್ತಾಯಗೊಳ್ಳುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.